ಈ ಒಂದು ಪತ್ರಿಕೆ ಅನ್ನೋದು ನಿಜವಾದ ಒಂದು ದೇಶದ ಜೀವನವನ್ನು ಬದಲು ಮಾಡ್ತಕ್ಕಂಥ ಒಂದು ವ್ಯವಸ್ಥೆ. ನಮ್ಮ ಜೀವನದಲ್ಲಿ ಯಾವ ರೀತಿ ನಡೆದುಕೊಳ್ಬೇಕು, ಎಂಥ ಹಾದಿ ಹಿಡಿಬೇಕು ಎಂತಕ್ಕಂಥ ಮಾರ್ಗವನ್ನು ತೋರಿಸ್ತಕ್ಕಂಥ ಒಂದು ವ್ಯವಸ್ಥೆ. ಪತ್ರಿಕೆ ಮಾಧ್ಯಮಗಳು, ಮಾಧ್ಯಮದಿಂದನೇ ಅನೇಕ ದೇಶಗಳು ಅಭಿವೃದ್ಧಿಯಾಗಿದ್ದಾವೆ, ಅನೇಕ ಅಭಿವೃದ್ಧಿಗಳು ನಾಶನವಾಗಿದ್ದಾವೆ. ನಾಶನವಾಗುವ ಮಟ್ಟವನ್ನು ಇಳಿಬಾರದು. ಪತ್ರಿಕೆ ಮಾಧ್ಯಮಗಳು ಯಾವತ್ತೂ ರಾಜಕೀಯ ಭಾಗದಲ್ಲಿ ಸೇರಿದ್ದೇ ಆದರೆ ಆವತ್ತೇ ಸರ್ವನಾಶ ಅಂತ ತಿಳ್ಕೋಬೇಕು. ಪತ್ರಿಕೆ ಯಾವತ್ತೂ ರಾಜಕೀಯ ಅಂಗದಲ್ಲಿ ಭಾಗಿಗಳಾಗಬಾರ್ದು. ಸ್ವತಃ ಶಕ್ತಿ ಇರಬೇಕು. ಪತ್ರಿಕೆ ನಡೆಸಬೇಕಾದ್ರೆ ಸ್ವಂತ ಜ್ಞಾನ ಇರಬೇಕು. ಜ್ಞಾನ ಎಲ್ಲರಲ್ಲಿ ಸಿಗ್ತಕ್ಕಂಥದ್ದಲ್ಲ, ಎಲ್ಲರಿಗೆ ವಿಚಾರಧಾರೆಯನ್ನು ತೋರಿಸ್ಕೊಡ್ತಕ್ಕಂಥ ವ್ಯವಸ್ಥೆ. ಒಬ್ಬ ಕಳ್ಳನ್ನು ಹಿಡ್ಕೊಡ್ಬೇಕಾದ್ರೆ ಯಾವ ರೀತಿ ವಿಷಯ ಜನಕ್ಕೆ ಮುಟ್ಟಿಸ್ಬೇಕು ಅಂತಕ್ಕಂಥ ವಿಷಯ ಗೊತ್ತಿರಬೇಕು. ಅವ್ರುಗಳಿಂದ ಎದುರಾಕೊಂಡು ನಾವು ಗುದ್ದಾಡಿದರೆ ವಿಷಯ ಮುಟ್ಟಿಸೋದು ಯಾವಾಗ? ಇಂಥ ವ್ಯವಸ್ಥೆ ತಿಳ್ಕೊಬೇಕು. ಶಿಕ್ಷಣ ಅಂದರೆ ಸಾಮಾನ್ಯ ಅಲ್ಲ. ಶಿಕ್ಷಣ ಅಂದರೆ ಎಲ್ಲ ಜನರನ್ನು ಒಟ್ಟುಗೂಡಿಸ್ತಕ್ಕಂಥ ಒಂದು ವ್ಯವಸ್ಥೆ. ಶಿಕ್ಷಣವೆಂದರೆ ತಕ್ಷಣ ಪಡೆಯುವ ದಡ್ಡ ಧನಿಕನ ಸ್ವತ್ತಲ್ಲ. ಶಿಕ್ಷಣವೆಂದರೆ ತಕ್ಷಣ ಪಡೆಯುವ ದಡ್ಡ ಧನಿಕನ ಸ್ವತ್ತಲ್ಲ. ಶ್ರದ್ಧೆಯಿಂದ ದಿನ ಓದಿ ತಿಳಿಯುವ ಬುದ್ಧಿಜೀವಿಗಳ ಸ್ವತ್ತಲ್ಲ. ದಡ್ಡ ಓದಿ ವಿದ್ಯೆ ಪಡೆವೆನೆಂದರೆ ಅವರ ಅಪ್ಪನಾಣೆ ಅವಾಗ ಅತ್ತಲ್ಲ. ದಡ್ಡ ಓದಿ ವಿದ್ಯೆ ಪಡೆವೆನೆಂದರೆ ಅವರ ಅಪ್ಪನಾಣೆ ಅವಾಗ ಅತ್ತಲ್ಲ. ಅತ್ತದ ವಿದ್ಯೆಯು ಕೊಂಡಿದ್ದೆಲ್ಲ ಅವನ ವೃತ್ತಿ ಹೇಳುತ್ತಿದೆ ಜನಕ್ಕೆಲ್ಲ. ಅತ್ತದ ವಿದ್ಯೆಯು ಕೊಂಡಿದ್ದೆಲ್ಲ ಅವನ ವೃತ್ತಿ ತಿಳಿಸುತ್ತಿದೆ ಜನಕ್ಕೆಲ್ಲ. ಡಾಕ್ಟರ್ ಡಿಗ್ರಿಗಳೆಷ್ಟಿವೆ ಅಂತ ರೋಗಿಗೆ ಗೊತ್ತಿದೆ ಗುಟ್ಟೆಲ್ಲ. ಡಾಕ್ಟರ್ ಡಿಗ್ರಿಗಳೆಷ್ಟಿವೆ ಅಂತ ರೋಗಿಗೆ ಗೊತ್ತಿದೆ ಗುಟ್ಟೆಲ್ಲ. ಇಂಜಿನಿಯರ್ ಓದಿ ಪಡೆದ ಡಿಗ್ರಿಗಳು ನಮಗೆ ಅಂಜಿಸುವ ಕಟ್ಟಡಗಳಿವೆ ಅಲ್ಲ. ಆ ಬಿರುಕು ಬಿಟ್ಟಿದ್ದು ಹೇಳ್ತದಂತ ನೀ ಎಷ್ಟು ಓದೇನಂತ. ಇಂಜಿನಿಯರ್ ಓದಿ ಪಡೆದ ಡಿಗ್ರಿಗಳು ನಮಗೆ ಅಂಜಿಸುವ ಕಟ್ಟಡಗಳಿವೆ ಅಲ್ಲ. ವಕೀಲ ಓದಿ ಪಡೆದ ಡಿಗ್ರಿಗಳು ಅವನ ಮುದ್ದಾಯಿಗೆಲ್ಲ ಗೊತ್ತಲ್ಲ. ಕೇಸ್ ಯಾರು ಕೊಟ್ಟಿರ್ತಾರಲ್ಲ ಅವ್ರು ಕೇಳಿದ್ರೆ ಹೇಳ್ತಾರಂತ ಅವ್ರು ಎಷ್ಟು ಓದಾರಂತೇಳಿ. ವಕೀಲ ಓದಿ ಪಡೆದ ಡಿಗ್ರಿಗಳು ಅವನ ಮುದ್ದಾಯಿಗೆಲ್ಲ ಗೊತ್ತಲ್ಲ. ಮಾಸ್ಟರ್ ಡಿಗ್ರಿಗಳೆಷ್ಟಿವೆ ಅಂತ ವಿದ್ಯಾರ್ಥಿಗೆ ಗೊತ್ತಿದೆ ಗುಟ್ಟೆಲ್ಲ. ಮಾಸ್ಟರ್ ಡಿಗ್ರಿಗಳೆಷ್ಟಿವೆ ಅಂತ ವಿದ್ಯಾರ್ಥಿಗೆ ಗೊತ್ತಿದೆ ಗುಟ್ಟೆಲ್ಲ. ಸರ್ಟಿಫಿಕೇಟ್ನ ಸತ್ಯ ಎಷ್ಟಿದೆ ಅಂತ ಅವನ ವೃತ್ತಿ ತಿಳಿಸುತ್ತಿದೆ ಜನಕ್ಕೆಲ್ಲ. ಸರ್ಟಿಫಿಕೇಟ್ನ ಸತ್ಯ ಎಷ್ಟಿದೆ ಅಂತ ಅವನ ವೃತ್ತಿ ಹೇಳುತ್ತಿದೆ ಜನಕ್ಕೆಲ್ಲ. ಅವನು ಮಾಡೋ ವೃತ್ತಿ ಮೇಲೆ ಹೇಳ್ಬೋದಂತ ಅವನು ಏನು ಓದೇನಂತೇಳಿ. ಅವನು ಏನು ಓದದೇ ಇರ್ಬೋದು. ಎಷ್ಟೋ ಜನ ನನ್ನದೇ ಆದ ಭಾಳಷ್ಟು ಒಂದು ವಿಚಾರಗಳಲ್ಲಿ ನಾವು ಹೇಳಬೇಕಾದ್ರೆ ಸಮಯ ಸಾಲದಿಲ್ಲ. ನಾವೇನು ಮಾಡಬೇಕಂದ್ರೆ ಅದೇನೋ ಮಾಡ್ತಿರ್ತದೆ. ಯಾವುದೇ ಒಂದು ವಿಷಯ ಪೂರ್ಣ ಜ್ಞಾನ ಇಲ್ಲಾರದೆ ನಾವು ಏನು ಮಾಡೋಕ್ಕೆ ಹೋಗಬಾರ್ದು ಅನ್ನೋ ಒಂದು ವಿಷಯದಲ್ಲಿ ಈ ಮಾತುಗಳನ್ನು ಹೇಳಬೇಕಾಗ್ತದೆ. ನಾವು ಈ ಪತ್ರಿಕಾ ರಂಗವನ್ನು ನಡೆಸಬೇಕಾದ್ರೆ ಸಾಮಾನ್ಯ ಅಲ್ಲ. ಇದರಿಂದ ಸಾಕಷ್ಟು ಒಡೆದಾಟಗಳು ಬರ್ತವೆ, ಸಹಿಸಿಕೊಳ್ಳದ ಒಂದು ಆತಂಕಗಳು ಬರ್ತವೆ. ಬಹಳಷ್ಟು ಜನ ನಾವು ನೋಡಿದ್ದೇವೆ, 3-4 ದಿವಸ ಅವ್ರ ಚಟಕ್ಕೆ ಹಿಡ್ಕೊಂಡು ಬಿದ್ದಿದ್ದಾರೆ. ಈಗ ಹೇಳಿದ್ರಲ್ಲ ಆಮೆಗತಿ ಅಂತ ಹೇಳಿದರು, ಆಮೆಗತಿ ಸತ್ಯ. ನಿಧಾನವಾಗಿ ಯೋಚಿಸಿದ್ದು ಸರ್ವ ವಿಚಾರಗಳನ್ನು ತಿಳ್ಕೊತದೆ. ತುರ್ತಾಗಿ ಯೋಚಿಸಿದ್ದು ವ್ಯರ್ಥವಾಗಿ ಯಾರ ಕೈಗೋ ಸಿಕ್ಬಿಡ್ತೀವಿ ನಾವು. ಆ ಒಂದು ವ್ಯವಸ್ಥೆ ಈ ಪತ್ರಿಕಾ ರಂಗದಲ್ಲಿ ಇರಬೇಕಾಗ್ತದೆ. ಹನುಮಂತ ಸರ್ ಏನು ಮಾಡಿದರೆ ದೊಡ್ಡ ಒಂದು ಸಾಧನೆ ಇದು. ಪೆನ್ ಖಡ್ಗ ಅಂತೇಳಿ. ಇದು ಪೆನ್ ಅಂದರೆ ಖಡ್ಗ. ಪೇಪರ್ ಮೇಲೆ ಬರೆಯೋದನ್ನು ಖಡ್ಗ ಅಂತ ಹೆಸರಿಟ್ಟಾರಲ್ಲ ಇದು ಅಂತ ಹೇಳ್ಬೋದು. ಯಾವ ಜ್ಞಾನಿಗಳೇ ಅದರ ಮಾಹಿತಿ ಇರ್ತದೆ ಅದನ್ನು ಖಡ್ಗ ಅಂತ ತಿಳಿತಾರೆ. ಖಡ್ಗ ಒಂದೇ ಅರಿಬೋದು, ಇದು ಅಂತಿಂತ ಖಡ್ಗ ಅಲ್ಲ, ಹೇಳ್ಕೊಳ್ಳೋಕೆ ಬಾರಲಾರ್ದಂಥ ಖಡ್ಗ. ಈ ಖಡ್ಗದ ಮಾಹಿತಿ ಯಾರಿಗೆ ಗೊತ್ತು? ಅವರಿಗೆ ಗೊತ್ತು. ಏನಂದರೆ ನಾವು ಜೀವನದಲ್ಲಿ ಇದರಿಂದ ಸಾಕಷ್ಟು ಅದ್ಭುತ ವ್ಯವಹಾರಗಳನ್ನು ಮಾಡ್ಬೋದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ, ಸಾಕಷ್ಟು ವಿಷಯಗಳನ್ನು ಮಾರ್ಮಿಕವಾಗಿ ತಿಳಿಸಿದ್ದಾರೆ. ಏನು ಹೇಳಿದ್ದಾರೆ? ಶಿಕ್ಷಣ, ಹೋರಾಟ, ಏನೇನ್ರಿ ನೀವೇ ಹೇಳ್ರಿ, ಸಂಘಟನೆ, ಹೋರಾಟ. ಯಾಕಂದರೆ ಮೂಲಭೂತ ಕಂಡುಕೊಂಡಿದ್ದರು. ನಿಜವಾಗಿ ಅವರು ಯಾರ ಬಲಿಗೆ ಬಿದ್ದಿಲ್ಲ. ಡಾಕ್ಟರು ಬಾಬಾ ಸಾಹೇಬ್ ಅಂಬೇಡ್ಕರು ಅವರ ಜೀವನ ನೆನೆಸ್ಕೊಂಡ್ರೆ ಕಣ್ಣೀರು ಬರ್ತವೆ, ರಕ್ತ ಬರ್ತದೆ. ಒಂದು ಕಡೆ ಬರೀ ಕಣ್ಣೀರಷ್ಟೇ ಬರಲ್ಲ, ರಕ್ತ ಬರ್ತದೆ. ಅಂಥ ಒಂದು ವ್ಯವಸ್ಥೆಯಲ್ಲಿ ಗುದ್ದಾಡಿ ಪತ್ರಿಕಾ ರಂಗವನ್ನು ಬೆಳೆಸಿದಂಥ ವ್ಯಕ್ತಿಗಳವರು. ಒಂದು ಕಾಲದಲ್ಲಿ ನಾವು ಒಳ್ಳೆ ವಿಚಾರಗಳನ್ನು ಕೇಳಬೇಕಾದ್ರೆ ಕಿವಿಯಲ್ಲಿ ಸೀಸ ಹಾಕ್ತಿದ್ರು. ಯಾವುದೇ ಒಂದು ಏನು ಮಾಡಬೇಕಂದ್ರೂ ಅದಕ್ಕೆ ಪ್ರತಿ ರೂಪವಾಗಿ ಅವನು ಕೇಳಬಾರ್ದು. ಕೆಳಬಿದ್ದವನು ಏನ್ರಿ, ಅವನು ಕೇಳಬಾರ್ದು, ಸಾಯಬೇಕು, ನಮ್ಮ ಮುಂದೆ ಕಸ ಬಳಿಬೇಕು, ನಮ್ಮ ಮುಂದೆ ಹೇಸಿ ಬಳಿಬೇಕು, ನಾವು ಮಾತ್ರ ಹೆಂಗಿರಬೇಕು ಹಂಗಿರ್ಬೇಕು ಅಂತ ಇರ್ತಕ್ಕಂಥ ವ್ಯವಸ್ಥೆಯನ್ನು ಅದಕ್ಕಾಗಿ ತಮ್ಮ ಋಣವನ್ನು, ತಮ್ಮ ಜೀವನವನ್ನು ತ್ಯಾಗ ಮಾಡಿದಂಥ ಒಬ್ಬ ವ್ಯಕ್ತಿ ಯಾರು ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಎಷ್ಟು ವರ್ಷಗಳಾಯಿತು ಅವರು ಗತಿಸಿ ಹೋಗಿ, ಎಷ್ಟು ಮಟ್ಟ ಎಷ್ಟು ಬಾಬಾ ಸಾಹೇಬರು ಹುಟ್ಟಿದ್ದಾರೆ ನಮ್ಮಲ್ಲಿ.
ಅದರಲ್ಲಿರ್ತಕ್ಕಂಥ ಬಾಬಾ ಸಾಹೇಬ್ರೆಲ್ಲರೂ ನಮಗೆ ಬಾಬಾಗಳಾಗಿ ಕುಂತಾರ. ಓದ್ದೇವರೆಲ್ಲ ಏನಾಗಿದ್ದಾರೆ ಗೊತ್ತಾ? ಏ ಅವ್ನು ಸೇರಿಸ್ಬೇಡಲಿ, ಅವ್ನಿಗೇನು ಗೊತ್ತಾಗದ, ಅಲ್ಲೇ ಇರ್ಬೇಕು, ನಮ್ಮ ಮನೆ ಕಸ ಬೀಳ್ತಾನೆ, ಎಲ್ಲಿಗ್ರ ಅವ್ನು ನಮ್ಮ ಹತ್ರ ಕೂಡ್ತಾನಂತಾರೆ. ನಮ್ಮವರೇ, ಇನ್ನೊಬ್ರದಲ್ಲ ನಾನು ಹೇಳ್ತಿರೋದು. ನಾನು ಸ್ವಲ್ಪ ಜಾಸ್ತಿ ಹೋದರೆ ನಮ್ಮ ಮನೆ ಬಗ್ಲಾಗ ನಮ್ಮ ಅಕ್ಕನ ಮಕ್ಕಳು, ನಮ್ಮ ತಮ್ಮನ ಮಕ್ಕಳು ಅವ್ರನ್ನ ದೂರ ಇಡ್ತೀವಿ ನಾವು. ಏನ್ರಿ, ನಾನು ಮೊದಲು ಏನಾಗಿದ್ದೀನಿ, ಬಾಬಾ ಸಾಹೇಬ್ ಏನು ಮಾಡಿದ್ರು, ವಿದ್ಯೆ ಇದ್ದರೆ ನಾವೆಲ್ಲರೂ ಅವರ ಸಮ ಕೊಡ್ತೀವಿ, ಅವರ ಸಮ ನಾವು ಇರ್ಬೋದು, ಹೇಳೋದಕ್ಕೆ ಕೊಡ್ತಾರೆ, ವ್ಯವಸ್ಥೆ ಕೊಡ್ತಾರೆ ಅಂತ ಹೇಳಿದರು. ನಮ್ಮನ್ನು ದೂರ ಕೊಡಿಸೋದಿಲ್ಲ. ಏಕಲವ್ಯ ಗೊತ್ತ, ಏಕಲವ್ಯ ಸಮಸ್ಯೆ ಗೊತ್ತಲ್ಲ ನಿಮ್ಗೆ? ಹಾಂ, ಹೆಬ್ಬೊಟ್ಟು ದಾನ ಮಾಡಿಬಿಟ್ಟ. ಯಾಕೆ ಮಾಡಿದ? ಅವನಿಗೆ ಸೇರಲಿಲ್ಲ, ದೂರ ಕೊಡಿಸಿದ್ರು. ಇವು ಏಕಲವ್ಯದು ಒಂದು ಪುರಾಣ ಕಥೆಗಳು. ಸಮಾಜದಲ್ಲಿ ನಾವೇ ಎಷ್ಟು, ನಾನು ಥ್ರೂ ಔಟ್ ಇಂಡಿಯಾ ಅಡ್ಡಾಡ್ತೀನಿ, ಮೈಸೂರು, ಬೆಂಗಳೂರು, ಹೈದರಾಬಾದ್, ಗುಜರಾತ್, ಒರಿಸ್ಸಾ, ಕಲ್ಕಟ್ಟ, ಡೆಲ್ಲಿ, ಸಿಕ್ಕಿಂ ಎಲ್ಲ ಅಡ್ಡಾಡ್ತೀನಿ. ಫ್ಲೈಟ್ನಲ್ಲಿ ಅಡ್ಡಾಡ್ತೀನಿ, ಎಲ್ಲೆಲ್ಲ ಕಲರಲ್ಲೆಲ್ಲ ವಾಲಂಟ್ರಿ ಆರ್ಗನೈಸೇಷನಲ್ಲಿ ಹೋಗ್ತೀನಿ, ತರಬೇತಿ ಕೊಟ್ಟು ಬರ್ತೀನಿ. ನಾನು ಕೆಲವು ಕಲೆಗಳನ್ನು ಕಲ್ತಿದ್ದೀನಿ, ಸಾಕಷ್ಟು ಓದಲೆಲ್ಲ ನಾನು ಮಾಡ್ತಿರ್ತೀನಿ. ನಾನು ಪಡೆದಂಥ ಔಷಧಿಗಳು ಸಾಕಷ್ಟಿದ್ದಾವೆ. ಇವತ್ತಿನವರೆಗೆ ನಾವು ಎಲ್ಲಿ ಹೋಗ್ಬೇಕೋ ಅಲ್ಲಿಗೆ ಬರ್ಗೊಡಿಸ್ತಾ ಇಲ್ಲ ಭಾಳ ಜನ, ಎಲ್ಲರೂ ಒಂದಾಗಿಬಿಡ್ತಾರೆ. ಸಾಹಿತ್ಯ ಸಮ್ಮೇಳನ ಯಾವುದಾರ ಒಂದು ಕವಿತೆ ಹೇಳಿದರೆ ಪಟ್ಟ ಕಟ್ಕೊಂಡಿರ್ತಾರೆ ನಾವು ಸಾಹಿತಿಗಳಂತ. 6ನೇ ಕ್ಲಾಸ್ಗೆ ಹೋದವನು 3ನೇ ಕ್ಲಾಸ್ ಪಾಠ ಕೊಡ್ತಾನೆ ಅಂದ್ರೆ ಯಾರು ಕೇಳ್ತಾರೆ ರೀ ಸರ್? ಕೇಳ್ತಾರೇನ್ರಿ? ಹುಚ್ಚುಳ ಮಗನ ಅಲ್ಲೇ ಕೂಡ್ಸ್ರಂತಾರೆ. ಯಾಕಂದರೆ ಅವನು ಇಲ್ಲಿ ಹೇಳಿದ್ರೆ ನನ್ನ ಗತಿ ಏನು? 3ನೇ ಕ್ಲಾಸ್ ಓದ್ದೇವನು 6ನೇ ಕ್ಲಾಸ್ ಓದ್ದೇವನು ಮುಂದೆ ಹೇಳಿದ್ರೆ ನನ್ನ ಗತಿ ಏನು ರೀ? ನಾನು ಯಾವ ರೀತಿ ಹೇಳ್ಕೊಬೇಕು? ಅದಕ್ಕಾಗಿ ಆ ರೀತಿ ಪಟ್ಟ ಕಟ್ಟಿಕೊಂಡು ಗುದ್ದಾಡ ಜನ ಸಾಕಷ್ಟು ಅದಾರ. ಈಗ ಪತ್ರಿಕೆಗಳ ವ್ಯವಹಾರನೂ ಹಂಗೆ ಆಗಿದೆ. ಪತ್ರಿಕೆಗಳು ನಮ್ಮ ಸಮಾಜದ ಜನ ಯಾರೂ ಮಾಡಿ ಮುಂದಕ್ಕೆ ಬಂದಿಲ್ಲ. ಯಾಕಂದರೆ ಅವ್ರು ಮಾಡ್ತಾರೆ ಅಂದರೆ ಬೆದರಿಕೆ ಹಾಕಿಬಿಡ್ತಾರೆ, ಸಾಹಿತಿ ಮಗನೇ ಇದನ್ನೆಲ್ಲ ಮಾಡಿದರೆ ಗುಂಡಗಳನ್ನು ಕಳಿಸಿಬಿಡ್ತಾರೆ. ನಾನು ಒಂದು ದಿವಸ ಹೋಗ್ತೀನಪ್ಪ, ನಿನ್ನಂಗೆ ಯಾವ ಗುಂಡಗಳ ಕೈಯಲ್ಲಿ ಯಾಕೆ ನಾನು ಇವತ್ತೇ ಹೋಗ್ಬೇಕಂತ ಮನಸ್ಸಾಗ್ಯದ ಅಂತಂದರೆ ಮುಗಿದೋಯ್ತು. ಏನ್ರಿ, ಏನು ಯಾರ ಕೈಯಿಂದ ಏನೂ ಆಗಲ್ಲ. ಇಂಥವು ಭಾಳಷ್ಟು ನಡೆದಿವೆ. ಅವಷ್ಟು ಕತೆಗಳು ಹೇಳೋಕ್ಕಾಗಲ್ಲ ಇಲ್ಲಿ. ಆ ರೀತಿ ನಮಗೆ ಗುಲ್ಬರ್ಗಾ ದೇಶದಲ್ಲಿ ಅಲ್ಲಿ ಇದು ಅವರ ರಾಜ್ಯದ ಏರಿಯಾದಲ್ಲಿ ಹೋಗಿದ್ದೀವಿ ಒಂದು ವಿಷಯನ ಬದಲು ಮಾಡೋಕ್ಕೆ. ಅಲ್ಲಿ ಹೋದರೆ ಇಲ್ಲಿ ಯಾಕೆ ಬಂದಿರಿ, ಅವ್ರನ್ನ ಕೊಲ್ಲಿಬಿಡ್ತಾರ ಅಂತಂತೇಳಿ, ನಮ್ಮ ಮನೆಗೆ ಸಾಕಾಗಿಲ್ಲ ನಾನು ಸಹಾಯಕ್ಕೆ ಬಂದಿದ್ದ ಅಂತ ಹೇಳಿದಾಗ ಯಾರೂ ಬರಲಿಲ್ಲ ನಮ್ಮ ಹತ್ರ. ಏನ್ರಿ ಅಂದರೆ ಕೊಲ್ತಾರಂದ್ರೆ ಓಡೋಗ್ಬಿಡ್ತಾರೆ ಅಂತ ತಿಳ್ಕೊಳ್ಳೋರು ಭಾಳ ಜನ ಇದ್ದಾರೆ. ಬೆದರಿಕೆ ದೌರ್ಜನ್ಯದ ಒಂದು ದಬ್ಬಾಳಿಕೆ, ಗುಂಡಗಳು ಜಾಸ್ತಿ ಇರ್ತಾರೆ. ಗುಂಡಗಳು ಯಾರು ಇರ್ತಾರಲ್ಲ ಅವರಷ್ಟು ಪೆಂಟಿ ಜನ ಯಾರಿಲ್ಲ ಅಂತ ಭಾಳ ಜನಕ್ಕೆ ಗೊತ್ತಿಲ್ಲ. ನಿಮ್ಗೆ ಗೊತ್ತದೋ ಇಲ್ಲ ಗೊತ್ತಿಲ್ಲ. ಗುಂಡಗಳಂತ ಯಾರು ಹೆಸರಿಟ್ಕೊಂಡಿರ್ತಾರ ಅವರಷ್ಟು ಪೆಂಟಿ ಜನ ಇಜಿಡಗಳು ಯಾರಿರಲ್ಲ. ನಿಮ್ಗೆ ಭಾಳ ಅದನ್ನು ಯಾವ ರೀತಿ ಟೆಸ್ಟ್ ಮಾಡಿದರೆ ಗೊತ್ತಾಗ್ತದೆ. ಅಂಥ ಒಂದು ವ್ಯವಸ್ಥೆ ಎಲ್ಲ ಕಡೆ ಇದೆ. ಮನುಷ್ಯನಿಗೆ ಜೀವನ ಮಾಡೋದಕ್ಕೆ ಸಾಕಷ್ಟು ಒಂದು ಜ್ಞಾನ ಬೇಕು. ಏನ್ರಿ, ನಾವೇನು ಮಾಡ್ತೀವಿ, ಇನ್ನೊಬ್ಬನ ಸೇರೋದು ಇಲ್ಲ. ಇವಾಗ ಹನುಮಂತ ನಂದ್ಯಾಳ ಸಾಯರು ಏನು ಮಾಡಿದರೆ ಸಾಕಷ್ಟು ಕಷ್ಟಪಟ್ಟು ಇಲ್ಲಿವರೆಗೆ ಬೆಳೆಸಿದ್ದಾರೆ. ಪಾಕ್ಷಿಕ ಪೇಪರ್ ಇತ್ತು, ಇವಾಗ ದಿನಪತ್ರಿಕೆ ಆಗಿದೆ. ನಾವು ಗರ್ವ ಪಡಬೇಕು, ಶಕ್ತಿ ಕೊಡಬೇಕು. ಒಂದು ಎಕ್ಸಾಂಪಲ್ ಹೇಳಿದರು, ಮೊಬೈಲ್ನ ಯುಗದಲ್ಲಿ ಪೇಪರ್ ಏನು ನಡೀತದೆ ಅಂತ ಭಾಳ ಜನಕ್ಕೆ ಗೊತ್ತಿಲ್ಲ. ಇದು ದಾಖಲಾತಿ ಇಡ್ಬೋದು, ಮೊಬೈಲ್ ಏನು ಇಡೋಕ್ಕಾಗೋದಿಲ್ಲ. ನಿನ್ನೆ ಮಾಡೋದು ಇವತ್ತಿರಲ್ಲ. ಅದನ್ನು ಕಾಯ್ಬೇಕಂದ್ರೆ ಒಂದು ಇದು ಮೊಬೈಲ್ ಇದು ಚಾರ್ಜ್ ಹೋಯ್ತು, ಮತ್ತೆ ಏನಾರು ಆಯ್ತಾರೆ ಎಲ್ಲ ಕಲಾಸ್, ಏನು ಮಾಡೋಕ್ಕಾಗಲ್ಲ. 600 ಕವಿತೆ ಬರೆದಿದ್ದಿದ್ರಲ್ಲಿ ಒಂದಿಲ್ಲ. ಏನು ಯಾರಿಗೆ ಲಬ ಲಬ ಒಯ್ಕಬೇಕಾ? ಹಾಂ, ಇವಾಗ ಪೇಪರ್ ಆದರೆ ಕಟ್ ಮಾಡಿಡ್ತಿದ್ದೆ. ನನಗೆ ಸ್ಟಾಕ್ ಇದ್ದು ಬೇರೆ ಕಡೆ ನಾನು ಕೆಲವು ವ್ಯವಸ್ಥೆಗಳನ್ನು ಇಟ್ಟಿದ್ದೀನಿ, ದಾಖಲಾತಿಗಳು. ನನಗೆ 76 ಇವಾಗ ನಡೀತಿರೋದು ವಯಸ್ಸು. 76ರಲ್ಲಿ 76 ನನಗೆ ಎಷ್ಟೋ ಪೇಪರ್ಗಳನ್ನು ಮನೆಯಲ್ಲಿ ಇಟ್ಟಿದ್ದೀನಿ. ಅದನ್ನು ನೋಡಿದ್ರೆ ಗಾಬರಿ ಆಗ್ತೀರಿ. ಈ ಮೊಬೈಲ್ನ ಎಲ್ಲಿ ಇಡ್ಬೇಕ್ರಿ ನೀವೇ ಹೇಳ್ರಿ ಸರ್. ಹಾಂ, ಜೋಬ್ಯಾಗ ಇಡ್ಬೇಕು, ಕರೆಕ್ಟ್, ಜೋಬ್ಯಾಗ ಇಟ್ಕೋಬೇಕು. ಅದು ಎಷ್ಟೋ ದಿವಸ ಇರ್ತದೆ. ಇಲ್ಲ, ಇದನ್ನು ನಾವು ದಯವಿಟ್ಟು ತಿಳ್ಕೊಬೇಕು. ಯಾಕಂದರೆ ಈ ಕೆಲವು ದಿವಸ ತಾತ್ಕಾಲಿಕವು ಅದ್ಭುತವಾಗಿದೆ, ನಾವು ಇದಕ್ಕೆ ಹೇಳಲ್ಲ. ಇದನ್ನು ಯಾರು ತಿಳಿಲಾರ್ದವರಿದ್ದರೆ, ನಾನೊಬ್ಬ ಬ್ರಾಹ್ಮಣ ಆಗಿದ್ದರೆ ನಾನೇ ದೇವರು ಅಂತ ಹಿಡ್ಕೊಂಡು ತಿರುಗ್ತಿದ್ದೆ. ಯಾಕಂದರೆ ನಾನೇ ಇದನ್ನು ಕಂಡುಹಿಡ್ದಿದ್ದು, ದೇವ್ರು ಹಿಂಗ ನಾನು ಹಿಂಗ ಹಂಗ ಅಂತಂತೇಳಿ. ಯಾಕಂದರೆ ಎಲ್ಲಿದ್ದೆಲ್ಲ ಹೇಳ್ತೀನಲ್ರಿ, ಹೈದ್ರಾಬಾದಲ್ಲಿ ಅಮೇರಿಕದಲ್ಲಿದ್ದು ಸುದ್ದಿಯೆಲ್ಲ ಹೇಳ್ತೀನಿ. ಹೇ, ಅಲ್ಲಿದ್ದಿದ್ದು ಹೆಂಗಾಯ್ತು ಗೊತ್ತಾಯಿತು. ಕೆಲವರು ಮುಗ್ಧ ಜನರಿದ್ದರೆ ಸುಮ್ಮನೆ ಕೇಳ್ತಿದ್ರು. ಯಾರಿದ್ದಾರೆ ಮುಗ್ಧರು ಇವತ್ತು? ಹೇಳೋನಿಗೆ ಪ್ರಸಂಗ ಹೇಳ್ತಾರೆ. ಉತ್ಸವ ಮೈನ ನಿನ್ನ ಹತ್ರ ಬೋಬಳೆ ಐತಿ, ಅದನ್ನು ಹೇಳಕತ್ತಿದ್ದೆ, ನಮಗೇನು ಹೇಳ್ತಿದ್ದೆ ಅಂತಾರೆ. ಹಂಗೆ ಹಿಂದಿನ ಕಾಲದಲ್ಲಿ ದಡ್ರಿದ್ರು, ನಮಗೆಲ್ಲ ಬರೆದು ಹೇಳಿದರು. ಏನ್ರಿ, ನಮಗೆಲ್ಲ ಏನು ಹೇಳಿದರು? ದೇವ್ರಂದರೆ ಹಿಂಗಿರ್ತಾನ ಹಂಗಿರ್ತಾನ, ನಿಮ್ಗೆ ಗೊತ್ತಿಲ್ಲ. ಹಾಂ, ಹಂಗೇನ್ರಿ, ಹೌದಾ, ಏ ನೀವು ಹಿಂಗೆ ಮಾಡಿ ಸತ್ರ ಹಿಂಗಾಗ್ತೀರಿ ಹಂಗಾಗ್ತೀರಿ. ಆಯಿತು, ಗೊತ್ತಿಲ್ಲದವ್ನಿಗೆ ಏನಾರ ತಿಳ್ಕೊಂಡ್ರೆ ಎಲ್ಲಿಗೆ ಹೋಗ್ತಾನವ ತಿಳಿಲಾರ್ದವನು? ಹಾಂ, ನಿಜ ದೇವರೆಂಬ ಗುಡಿಯಲ್ಲಿದ್ದರೆ ಕಳ್ಳ ನಡೆಯಲಿಲ್ಲ ಯಾಕೆ ತನ್ನ ಮೂರ್ತಿ ಕದ್ರೆ ಅಲ್ಲೇ ಬಿಸಾಕ್ತಿದ್ದಿಲ್ಲ ನಾನು ಒಂದು ಹೋದ್ರೆ. ಹೊರ ಕೊಡುವ ದೇವರ ಗುಡಿಯಲ್ಲಿದ್ದರೆ ಅರ್ಚಕ ಅಳತಿದ್ನ ಯಾಕೆ ಕಾಣಿಕೆ ಕಡಿಮೆ ಬಿದ್ದರೆ? ಅಲ್ಲೇ ಬೇಡ್ಕೊಂತಿದ್ದ ತನ್ನ ಖರ್ಚಿಗೆ ಬೇಕಿದ್ರೆ, ಮುಗ್ದ್ರನ್ನ ಯಾಕೆ ಬೇಡ್ತಿದ್ದ ಹೊಟ್ಟೆಗಿಲ್ದಿದ್ರೆ?
ಹಾಂ, ಗುಡಿ ಧ್ವಂಸವಾದಾಗ ದೇವರಿಗೆ ಹತ್ತಿತ್ತೇನು ಗಾಢ ನಿದ್ರೆ? ಗುಡಿ ಧ್ವಂಸವಾದಾಗ ದೇವರಿಗೆ ಹತ್ತಿತ್ತೇನು ಗಾಢ ನಿದ್ರೆ? ಹಾಂ, ನಿಜ ದೇವರೆಂಬವ ಗುಡಿಯಲ್ಲಿದ್ದರೆ ಕಳ್ಳ ನಿಡಿಲಿಲ್ಲ ಯಾಕೆ ತನ್ನ ಮೂರ್ತಿ ಕದ್ರೆ? ಬೇಲಿ ಹಚ್ಚುತ್ತಿದ್ದ ಗುಡಿಗೆ ಬರೋರಿದ್ರೆ ಮಕ್ಕಳು ದಿವಸ ಬರ್ತಾರೆ ಮಕ್ಕಳು ನಮ್ಮ ಗುಡಿಗೆ. ಬೇಲಿ ಹಚ್ಚುತ್ತಿದ್ದ, ಒಂದು ಕಡೆ ಬೀಗ ಹಾಕ್ತಿರ್ತದ. ಯಾಕಂದರೆ ಈ ವಿಷಯಗಳನ್ನು ನೀವು ತಿಳ್ಕೋಬೇಕಾಗಿದೆ. ಹುಡುಕು ಯಾಕೆ ದೇವರ ಒಡೆಯಾಡಿ, ಅವನಿರುವುದೇ ನಿನ್ನಲ್ಲಿ ಮನೆ ಮಾಡಿ. ಕಾಶಿಗೋದರೂ ಸಿಗಲ್ಲವನ ಜಾಡಿ, ಸುಸ್ತಾಗುವು ಯಾಕೆ ಗುಡಿ ಗುಡಿ ಅಡ್ಡಾಡಿ. ಅಲ್ಲಿರುವುದೆಲ್ಲ ಕಲಾಕಾರನ ವೈಭವದ ಗ್ವಾಡಿ, ಅದಕ್ಕಂಟಿ ನಿಂತಿರುವುದೇ ಕಲ್ಲಿನ ಮೂಕಬಾಡಿ, ಅದಕ್ಕಿಲ್ಲ ಉಸಿರಾಟವೆಂಬ ಜೀವನಾಡಿ. ಇಷ್ಟು ಅರಿತರೂ ಅಡ್ಡ ಬೀಳುವೆಲ್ಲೋ ದಡ್ಡ ಕೋಡಿ. ನಿನ್ನಲ್ಲಿರುವವನ ಒಮ್ಮೆ ಕೆದಿರಿ ನೋಡಿ, ನಿನ್ನಲ್ಲೇ ಇದ್ದಾನ ಅವನೊಮ್ಮೆ ಕೆದಿರಿ ನೋಡಿ. ನನ್ನಂತೆ ಪರರೆಂಬುವ ನಿಜನೀತಿಯ ಜಾಡಿ, ಅದೇ ನೀವು ಹುಡುಕುವ ನಿಜ ದೇವರ ಮೋಡಿ. ಹುಡುಕುವಿ ಯಾಕೆ ದೇವರ ಒಡ್ಯಾಡಿ, ಅವನಿರುವುದೇ ನಿನ್ನಲ್ಲಿ ಮನೆ ಮಾಡಿ. ತಂದೆ ತಾಯಿನ ಮೊದಲು ನೋಡು, ನಿನ್ನ ಈ ಆಕಾರ ಬೆಳೆಸಿದ್ದು ತಂದೆ ತಾಯಿ. ದೇವ್ರನ್ನ ಕಂಡೇ ಇಲ್ಲ ಇವತ್ತಿನವರೆಗೆ, ದೇವ್ರು ಕಂಡವರಿಲ್ಲ. ಎಲ್ಲರೂ ಬಿಸ್ನೆಸ್ ಹಿಡ್ಕೊಂಡು ಮನೆ ಮೆರೆಯಕತ್ತಾರ ಏನ್ರಿ. ಯಾವತ್ತೂ ಯಾವ ದೇವ್ರುಗಳನ್ನು ನಂಬೋದ್ರಲ್ಲಿ ನಿನ್ನ ತಂದೆ ತಾಯಿ ಮೊದಲನೇ ದೇವ್ರಂತ ತಿಳ್ಕೊಳ್ರಿ. ನೀವು ಯಾವತ್ತೂ ಶುದ್ಧರಾಗ್ತೀರಿ, ಆಶೀರ್ವಾದ ಸಿಗ್ತದೆ. ಯಾರು ಹೊರಗಿನವ್ರು ಯಾರು ಕೊಡಲ್ಲ ನಮ್ಗೆ ಆಶೀರ್ವಾದ ಏನ್ರಿ. ಆಶೀರ್ವಾದ ಸಿಗೋದು ನಮ್ಮ ತಂದೆ ತಾಯಿಯಿಂದ. ನಾನು ಸಾಕಷ್ಟು ಸಮಯ ತಗೋತೀನಿ, ಕ್ಷಮಿಸಿರಿ. ಯಾಕಂದರೆ ಸಮಯ ಆಯಿತು. 1:43 ಆಯ್ತಾ ಸರ್? ಇಲ್ಲ, ಯಾಕಂದರೆ ಬೇಜಾರಾಗಬಾರ್ದು. ನಾವು ನಿಂದಿ ಮಾಡುವ ಯಾಕೆ ಸುಮ್ಮನೆ ಮಂದಿಗೆ ಸೇರ್ಲಾರ್ದವ್ರನ್ನ ನಾವು ಏನು ಮಾಡ್ತೀವಿ, ಎದುರಿಗೆ ಮಾತಾಡೋದಿಲ್ಲ, ಕಾಣದೇ ಇದ್ದವನ್ನ ಅವನ ವಿಷಯ ತೆಗೆದಿಲ್ಲ ಮುಂದೆ ಹೇಳ್ತಿರ್ತೀವಿ. ನಿಂದಿ ಮಾಡುವ ಯಾಕೆ ಸುಮ್ಮನೆ ಮಂದಿಗೆ, ಚಂದ ಮಾತಾಡೋದು ಕಲಿ ಜನರೊಂದಿಗೆ. ನಿನ್ನದೇ ದೊಡ್ಡ ನಿಂದಿ ಇರುವುದು ಇಂದಿಗೆ, ಅದು ನಿಂದು ನಿನಗೆ ತಿಳಿಯುವುದಲ್ಲ ಎಂದೆಂದಿಗೆ. ನಿನ್ನ ಮುಂದೆ ಬಂದು ಹೇಳುವುದಿಲ್ಲ ನಿನ್ನೊಂದಿಗೆ. ನಾನೇ ಬಹುಶ್ರೇಷ್ಠನೆಂದುಕೊಂಡಿರುವೆ ನಿನ್ನೊಂದಿಗೆ, ನಿನ್ನ ಶ್ರೇಷ್ಠತೆಯು ತಿಳಿದಿದೆ ಆಗಲೇ ಊರು ಮಂದಿಗೆ. ನಿನ್ನ ನೋಡಿ ನಗ್ತಾರೆ ಸಂದ ಸಂದಿಗೆ, ಚಂದ ಮಾತಾಡೋದು ಕಲಿ ಜನರೊಂದಿಗೆ. ನಿಂದಿ ಮಾಡು ಯಾಕೆ ಸುಮ್ಮನೆ ಮಂದಿಗೆ, ಚಂದ ಮಾತಾಡೋದು ಕಲಿ ಜನರೊಂದಿಗೆ. ನಿನ್ನದೇ ದೊಡ್ಡ ನಿಂದಿ ಇರುವುದು ಇಂದಿಗೆ, ಅದು ನಿಂದು ನಿನಗೆ ತಿಳಿಯುವುದಲ್ಲ ಎಂದೆಂದಿಗೆ. ನಿನ್ನ ಮುಂದೆ ಬಂದು ಹೇಳುವುದಿಲ್ಲ ನಿನ್ನೊಂದಿಗೆ. ಎಲ್ಲರೂ ಬಂದವರೆಲ್ಲ ಏರ್ಸೋತಾರೆ, ಏನು ಗಂಡು ಮಗಪ್ಪ ನೀನು, ಅಬ್ಬಬ್ಬ ಅಬ್ಬಬ್ಬ ಅಂತ ಹೋತಾರ. ನಿನ್ನ ಆಡ್ಕೊಳ್ಳೋದು ಗೊತ್ತಿಲ್ಲ, ನಿನ್ನ ಏನಂತಾರಂತ ನಿನಗೇ ಗೊತ್ತಿಲ್ಲ. ನಾನೇ ಬಹುಶ್ರೇಷ್ಠನೆಂದುಕೊಂಡಿರುವೆ ನಿನ್ನೊಂದಿಗೆ, ನಿನ್ನ ಶ್ರೇಷ್ಠತೆಯು ತಿಳಿದಿದೆ ಆಗಲಿ ಊರು ಮಂದಿಗೆ. ನಿನ್ನ ನೋಡಿ ನಗ್ತಾರೆ ಸಂದ ಸಂದಿಗೆ, ಚಂದ ಮಾತಾಡೋದು ಕಲಿಯೋ ಜನರೊಂದಿಗೆ, ಚಂದ ಮಾತಾಡೋದು ಕಲಿ ಜನರೊಂದಿಗೆ. ನಿಂದಿ ಮಾಡುವ ಜನಕ್ಕೆ ನೀ ವಂದಿಸು, ಹಸನಾಗುವ ಬದುಕಿಗೆ ಆನಂದಿಸು. ನಿಂದಿ ಮಾಡುವ ಜನಕ್ಕೆ ನೀ ವಂದಿಸು, ಹಸನಾಗುವ ಬದುಕಿಗೆ ಆನಂದಿಸು. ಶುಭ ನಿಂದಿಗಳಿದ್ದರೆ ಅಭಿನಂದಿಸು, ಅಪನಿಂದೆಗಳಿದ್ದರೆ ನಂದಿಸು. ಶುಭ ನಿಂದೆಗಳಿದ್ದರೆ ಅಭಿನಂದಿಸು, ಅಪನಿಂದೆಗಳಿದ್ದರೆ ನಂದಿಸು. ಸತ್ಕಾರ್ಯಗಳ ಮಾಡಿ ಆನಂದಿಸು, ಸತ್ಕಾರ್ಯಗಳ ಮಾಡಿ ಆನಂದಿಸು.
ನಿಂದೆ ಮಾಡುವಿ ಯಾಕೆ ಸುಮ್ಮನೆ ಮಂದಿಗೆ, ಚಂದ ಮಾತಾಡೋದು ಕಲಿ ಜನರೊಂದಿಗೆ. ನಿನ್ನ ಜ್ಞಾನಕ್ಕೆ ನೀನೇ ಅಧಿಕಾರಿ, ಮತ್ತಾರಲ್ಲ ನೋಡು ಜವಾಬ್ದಾರಿ. ನಿನ್ನ ಜ್ಞಾನಕ್ಕೆ ನೀನೇ ಅಧಿಕಾರಿ, ಮತ್ತಾರಲ್ಲ ನೋಡು ಜವಾಬ್ದಾರಿ. ಅದರ ಮೇಲತ್ತಿ ಮಾಡು ಸವಾರಿ. ಪ್ರಜ್ಞೆ ತಪ್ಪಿದರೆ ಬೀಳ್ತಿ ಕಾಲ್ಜಾರಿ, ಪ್ರಜ್ಞೆ ತಪ್ಪಿದರೆ ಬೀಳ್ತಿ ಕಾಲ್ಜಾರಿ. ಗಮನವಿರಲಿ ನಿನ್ನ ನಡೆಯುವ ನಾರಿ, ಗಮನವಿರಲಿ ನಿನ್ನ ನಡೆಯುವ ದಾರಿ. ಯಮನ ಕೈಗೆ ಸಿಗದಿರು ಹವಹಾರಿ, ಕೊಡುವರು ನೋಡು ಸುಪಾರಿ, ಕೊಡುವರು ನೋಡು ಸುಪಾರಿ. ಸುಜ್ಞಾನದ ದಾರಿ ಸುಗಮ ದಾರಿ, ಅಜ್ಞಾನದೆರೆಗೆ ನಡೆಯದಿರಲಿ ನಿನ್ನ ದಾರಿ. ಆಗ ಕಾಣುವೆ ನಿನ್ನ ಸುಗಮ ದಾರಿ. ನಿನ್ನ ಜ್ಞಾನಕ್ಕೆ ನೀನೇ ಅಧಿಕಾರಿ, ಮತ್ತಾರಲ್ಲ ನೋಡು ಜವಾಬ್ದಾರಿ. ಪ್ರಜ್ಞೆ ತಪ್ಪಿದರೆ ಬೀಳ್ತಿ ಕಾಲ್ಜಾರಿ, ಪ್ರಜ್ಞೆ ತಪ್ಪಿದರೆ ಬೀಳ್ತಿ ಕಾಲ್ಜಾರಿ. ಗಮನವಿರಲಿ ನಿನ್ನ ನಡೆಯುವ ದಾರಿ, ಯಮನ ಕೈಗೆ ಸಿಗದಿರು ಹವಹಾರಿ, ಯಮನ ಕೈಗೆ ಸಿಗದಿರು ಹವಹಾರಿ. ಸುಜ್ಞಾನದ ದಾರಿ ಸುಗಮ ದಾರಿ, ಅಜ್ಞಾನದ ದಾರಿ ಆತಂಕಕಾರಿ. ಗಮನವಿರಲಿ ನನ್ನ ಬಂಧುಗಳೇ. ನಾ ಹೇಳಬೇಕಂದ್ರೆ ಸಂಜೆ ಮುಗೀತದೆ, ಬೆಳತನ ಹೇಳ್ತೀನಿ, ದಯವಿಟ್ಟು ಕ್ಷಮಿಸಿ. ನಿಮಗೆ ಎರಡು ಮಾತಾಡಲು ಈ ಒಂದು ಸಮಯ ಕೊಟ್ಟದ್ದಕ್ಕಾಗಿ ನಿಮ್ಮೆಲ್ಲರಿಗೆ ನನ್ನ ವಂದನೆಗಳನ್ನು ಅರ್ಪಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.